ಅಯ್ಯೋ ಅಕ್ಕ, ನೊಂದ್ಕೊಂಬೇಡಿ, ಸುಮ್ನಿರಿ ಅಕ್ಕ. ನಿನ್ ಮಗಂಗೆ ಏನು ಆಗಕ್ಕಿಲ್ಲ, ಭಗವಂತ ಬಿಡಕ್ಕಿಲ್ಲ, ಸುಮ್ನೆ ಇರಕ್ಕ. ಕೈ ಹಿಡ್ದೆ ಹಿಡಿತಾನ.
ಹ್ಞೂ ಹಿಡಿತಾನೆ ಹಿಡಿತಾನೆ. ಏನು ಒಳ್ಳೆ ಕೆಲಸ ಮಾಡ್ಬಿಟ್ಟವಳೆ ಅವನ ಮಗನುವೆ, ಅದಕ್ಕೆ ಭಗವಂತ ಕೈ ಹಿಡಿತಾನೆ. ಅಯ್ಯೋ ನಮ್ಮವ್ವ ತಾಯಿ, ಅದಕ್ಕೆ ಯಾಕೆ ಹಂಗೆ ಉರ್ಕಂತೀಯ? ನಡಿ ಓಮ ಬೇಕಾರ. ಅದ್ಯಾಕೊಳ ಹಿಂಗೆ ಉರ್ಕಂಡ್ ಸಾಯ್ತಿ, ನಡಿ.
ಹುರ್ಕೊಳ್ಳೋದಲ್ಲ, ಹೋದ್ರ ಕಳ್ಸ್ಕೊಂಡ್ಬಿಡ್ಬೇಕು, ಸುಮ್ನೆ ಬರ್ಬೇಕು. ಏನೋ ಸಮಾಧಾನ ಮಾತಾಡೋ ಕರ್ಕೊಂಡ್ ಹೋಗ್ತಾನೆ, ಗುಮ್ಮಸ್ಕೊಳಕ್ ಹೋಗಿರೋಳ್ ನಾನೇ ಸುಮ್ನೆ. ನೀವೇನ್ ಊರ್ ಮಂದಿ ಎಲ್ಲ ಹಿಂಗ್ ಮಾತಾಡಕತ್ತೀರ?
ಹ್ಞೂ ಇರ್ತಿ ಇರ್ತಿ. ಅದೇ ಜೀವ ಹೋಗ್ಬೇಕಾದ್ರೆ ಗೊತ್ತಾಗ್ತಿತ್ತು. ಅಕಸ್ಮಾತ್ ಏನಾರು ಜೀವ ಹೋಗ್ಬಿಟ್ಟಿದ್ರೆ ಏನಿರ್ತಿತ್ತು ಹೇಳು? ಅರ್ಧ ಪರ್ಧ ಕೈ ಕಾಲು ಮುರಿದೋಗಿ ಬೈರ ಜೋರ ಗುಮ್ಮಿ ಏನಾದ್ರು ಆಗ್ಬಿಟ್ಟಿದ್ರೆ ಹೆಂಗಿರ್ತಿತ್ತು ಹೇಳು ಸಿ? ಹಾಂ ಹೇಳೆ ಅಕ್ಕ. ಇದಕ್ಕೆಲ್ಲ ನಾನು ನನ್ನ ಮಗನೇ ಕಾರಣ ಕಣಕ್ಕ. ಬೇಕಾರೆ ನನ್ನ ಜೀವ ಹೋಲಿ, ನನ್ನ ಮಗನ ಜೀವ ಉಳ್ಕೊಳಕ್ಕೆ ಇನ್ನ ಹೆಂಡ್ರು ಮಕ್ಕಳು ಎಲ್ಲ ನೋಡ್ಬೇಕು ಅವನು. ಏನೋ ಮಾತಕ್ಕೆ ಚಲ್ಗೆ ಏನೋ ಒಂದು ಮಾತು ಅನ್ಬೋದಾದ್ರೆ ಮಗ ಅಂತ ಹೆಂಗಕ್ಕ ಬಿಟ್ಕೊಡ್ಲಿ? ನಿಮ್ಮ ಕಾಲು ಬೀಳ್ತೀನಕ್ಕ, ಹಿಂಗೆಲ್ಲ ಆಡ್ಬೇಡ್ರಕ್ಕ. ಅಕ್ಕ ನನ್ನ ಮಗನ ಇದೊಂದು ಕಿತ ಉಳ್ಸ್ಕೊಟ್ಬಿಟ್ರಕ್ಕ. ನಮ್ಮ ಊರಾಗ ಬೇಕಾದ್ರೆ ನೋಡ್ರಕ್ಕ. ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ, ಇಲ್ಲಾಂದ್ರೆ ಊರೇ ಬಿಟ್ಟು ಹೋಗ್ಬಿಟ್ರಿ ಅಂದ್ರೆ ಹೋಗ್ಬಿಡ್ತೀವಿ. ಇದೊಂದು ಕೆಲಸ ಮಾಡ್ಕೊಟ್ರಕ್ಕ.
ಅಯ್ಯೋ ಅಕ್ಕ, ಏನು ಆಗಲ್ಲ, ನಡಿ. ನೊಂದ್ಕೊಂಬೇಡ, ನಿನ್ ಮಗಂಗೆ ಏನು ಆಗಕ್ಕಿಲ್ಲ. ನಾನು ಇವನಿ ಜೊತೆಗ ನಡಿ. ಈಗಾಗ್ಲೇ ಆಂಬುಲೆನ್ಸ್ ಹತ್ರ ಪೊಲೀಸರು ಬಂದಿರ್ತಾರ, ನಡೀರಿ. ದಡ ದಡ ದಡನ ಎಷ್ಟೊತ್ತು ಮಾಡ್ತೀರಿ?
ಹ್ಞೂ ಅನ್ಯಾಯ ಮಾಡ್ದವ್ರಿಗೆಲ್ಲ ಹಿಂಗೆ ಒಳ್ಳೇದು ಮಾಡ್ಕೊ ಕುತ್ಕ, ಏನು ಭಗವಂತ ನಿನ್ನ ಕಾಪಾಡ್ಬಿಡ್ತಾನ ಅಂತೇಳಿ. ಹೋಗಿ ಸುಮ್ಮನೆ.
ಲೇ ಭಾಗ್ಯ, ಯಾಕಂಗಂತಿ? ನಡಿ ಓಮ. ಲೇ ಅಮ್ಮಣಿ, ನೀನೇನ್ ಬರ್ಬೇಡ. ಅಲ್ಲಿಗೆ ಯಾಕೆ ನೀನ್ ಬತ್ತಿ? ರಕ್ತ ಗೀತ ಎಲ್ಲ ಸುರಿದೈತಂತ ನೋಡಿದ್ರ ನಿಂಗೆ ಜ್ವರ ಬರ್ತಾವ. ಹೋಗಿರೋ ಮನೆ ತಕ, ನಾವ್ ಹೋಯ್ತೀವಿ. ಹ್ಞೂ ಸರಿ ಕಣಮ್ಮ, ಆಯ್ತು. ಹೋಗಿ ಹ್ಮ್, ಜೋಳದ ರೊಟ್ಟಿ ಬಡ್ದಿರ್ತೀನಿ ಬಾ. ಮತ್ತು ಎಣ್ಬದನೆಕಾಯಿ ಪಲ್ಯ ಮಾಡಿ ಜೋಳದ ರೊಟ್ಟಿ ಬಡಿತೀನಿ ಬಾ. ನನ್ನ ಮಗ ಸತ್ರ ಇನ್ನ ಹೋಳ್ಗೆನೆ ಮಾಡ್ತೀನಿ ಬಾ. ಮಗಳು ಅನ್ನೋದು ಕಾಂಡೆ ಕಪ್ಪಲ್ ಕೂತ್ ಕಳ್ಸ್ಬಿಡ್ತೀನಿ. ಹೋಗಿ ಸುಮ್ಮನೆ ಹೋಗಿ ಜೋಳದ ರೊಟ್ಟಿನ ಹೆಂಗ್ ಬದನೆಕಾಯಿ ಪಲ್ಯನ ಮಾಡೋಗು. ಅಯ್ಯೋ ಸರಿ ಬಿಡೆ ತಾಯಿ, ನೀ ಯಾಕೆ ಹಿಂಗ ಉರ್ದು ಬೀಳ್ತಿ? ಹೋಗ್ತೀನಿ ಬಿಡೆ ಅಮ್ಮ. ಏ ನಡಿಯೇ ಬೇಗ ಬೇಗ. ಓ ಏನ್ ಉರ್ಕೊಂಡ್ ಕೂತಾಳೆ ಇವಳು, ಬಂದ್ ಬಡಿಬೇಕೇನೋ. ನಡಿಯೇ ಭಾಗ್ಯ.
ಅಯ್ಯೋ ಸರಿ ಬಿಡ ನಮ್ಮವ್ವ ತಾಯಿ, ನೀವು ಅವ ಮಕ್ಳು ಒಂದಾಗ್ಬಿಟ್ಟು ನನ್ಗೆ ಯಾಕೆ ಈಗ ಮಾಡ್ತಿ? ಬಾ. ಅವಳ ಕಕ್ಕಿ ಅನ್ನಕ, ನೀನು ಸೊಸೆ ಅನ್ನಕ, ಇದು ಮಗಳೇ ಅನ್ನಕ ಸರಿ ಐತಿ. ಅವ್ವ ಮಕ್ಳು ಇಬ್ರು ಒಂದೇ ಥರ ಇದ್ರಿ. ನಿನ್ ನೋಡಿ ಅರ್ಧ ಕಲ್ತಿರ್ಬೇಕೇನೋ ಆಕೆ. ಬಾ.
ಅಕ್ಕೋಯ್, ಭಗವಂತ ನಿನ್ ಕೈ ಬಿಟ್ಬಿಡಕ್ಕಿಲ್ಲ, ನಡಿ. ನಿನ್ ಮಗುಂಗ ಒಳ್ಳೇದ್ ಮಾಡ್ತಾನ. ನೀನ್ ಕರ್ಮ ಬಯಸಿದ್ರುವ ಭಗವಂತ ಎಲ್ಲಾರ್ಗು ಕರ್ಮ ಬಯಸ್ತವ್ರಿಗೆಲ್ಲ ಕರ್ಮ ಮಾಡ್ತಾನ ಅನ್ನೋದು ಸುಳ್ಳು ಐತಿ. ಎಷ್ಟೋ ಜನ ಯಾರನ್ನೋ ಕೊಂದು ಹೆಂಗೆಂಗೋ ಬದುಕಕತ್ತಿಲ್ವಾ? ಹಾ, ಏನೂ ಆಗಕ್ಕಿಲ್ಲ ಬಾ.
ಅಯ್ಯೋ ಲಕ್ಷ್ಮಿ, ನಿನ್ಗೆ ಎಷ್ಟು ಒಳ್ಳೆ ಗುಣ ಐತಿ. ನಾನು ನೋಡಿ ಅಂತ ಕೆಲಸ ಮಾಡ್ಬಿಟ್ಟೆ ಮುಂತಿನ ಕೆಲಸನ. ನನಗೆ ಕ್ಷಮಿಸ್ಬಿಡು ಲಕ್ಷ್ಮಿ, ಕ್ಷಮಿಸ್ಬಿಡು.
ಅಕ್ಕ, ಈಗ ಮಾತಾಡ್ಕೊಂಡ್ ಕುಂದ್ರಕ ಟೈಮ್ ಇಲ್ಲ, ಪಟ ಪಟ್ನ ನಡಿ. ಈಗಲೇ ಒಂದ್ ಅರ್ಧ ತಾಸ ಆಗೈತಿ ನಿನ್ನೆತ್ತಿ ಎತ್ಕೊಂಡ್ ಬರೋದ್ರೊಳಗ, ಕರ್ಕೊಂಡ್ ಬರೋದ್ರೊಳಗ. ನಡಿ ನಡಿ, ಬೇಗ ಬೇಗ. ನಂಗೆ ನಂಗೆ ಬ- ಭಯ ಆಯ್ತದೆ. ನೋಡಿ ನೋಡಿ ನೋಡಿ, ಕಣ್ಣಲ್ಲೆಲ್ಲ ರಕ್ತನೇ ಕಾಣಿಸ್ತಿದೆ.
ಲೋ ಪಾಪ, ಇಂಥ ಹತ್ರ ಬಾಳ ಇರಬಾರ್ದು, ಹೋಗ್ ನೀನು, ಹೋಗ್ ಮನೆ ಹತ್ರಕ್ಕ. ಇಂಥ ಕಡೆ ಎಲ್ಲ ಬರಬಾರ್ದು ನಿಮ್ಮಂತಿರು, ಓಡು. ಲೋ ಪಾಪ, ನೀನು ಹೋಗು, ಬೇಡ. ಮೊದ್ಲು ಯಾವಾಗ ಕೂದ್ಲಿಲ್ಲ ನಿನ್ ತಲೆಯಾಗ, ಹೋಗ್ ಸುಮ್ಕ. ಎದಕ್ ನೋಡ್ಕೊಂಡು ನಿಂತು ಎದ್ಗಿದ್ರಕಂಡು ಏನಾರು ಜೊರ್ಗಿರ ಬಂದ ಹೋಗು. ಕಕ್ಕ, ನನ್ಗೇನು ಭಯ ಇಲ್ಲ, ನಾನು ಇಲ್ಲೇ ಇರ್ತೀನಿ. ಹೋಗಂತ ನಿನ್ಗೆ ಹೇಳಕತ್ತಿರೋದು, ಮನೆಗೆ ಹೋಗಂದ್ಮೇಲೆ ಹೋಗ್ಬಿಡು ಅಷ್ಟೇ. ನೀನ್ ಯಾಕಕ್ಕ ನನ್ ಮೇಲೆ ರೇಗ್ತಿ? ಹೋಗ್ತೀನಿ ಬಿಡು, ಆತು. ಹೋಗಂತ ಹೇಳಿದ ತಕ್ಷಣ ಹೋಗ್ತಿರ್ಬೇಕು, ಹೋಗು. ಸರಿ ಆತು, ನಾನು ಪುಸ್ಸಿನೂ ಹೋಗ್ತೀವಿ, ಹೋಗು. ನಡಿಲೆ ಪುಸ್ಸಿ, ಓಮ ನಮ್ಮ ತಾತ ಬೋಯ್ತಾನ, ಕಕ್ಕ ಬೋಯ್ತಾನ, ನಡಿ.
ಯಪ್ಪ, ಮೊದ್ಲು ಬಾರ್ಲೆ, ನನ್ಗಂತೂ ಹುಚ್ಚ
ಎಲ್ರಿ ನಿಮ್ಮ ಊರು ಪೊಲೀಸ್ ಇನ್ನೂ ಬಂದೇ ಇಲ್ಲ, ಎಷ್ಟೊತ್ತು ಬರ್ತಾರೆ? ಯಪ್ಪ, ಇಂಥ ಪೊಲೀಸ್ ನಾನು ಎಲ್ಲೂ ನೋಡಿಲ್ಲ ಬಿಡಿ.
ನಂಗೂ ಅದೇ ಗೊತ್ತಾಗತ್ತಿಲ್ಲ ಮೇಡಮ್, ಇಷ್ಟೊತ್ತು ಕಾಲೇ ಬರ್ಬೇಕಿತ್ತ ಅಯ್ಯಮ್ಮ ಅಯ್ಯಪ್ಪನ್ ಕರ್ಕೊಂಡು. ಅದೆಲ್ಲಿ ಕುಂತಾರ ಏನ್ ಟೀಗಿ ಕುಡ್ಕೊಂಡು ನಿಂತಾರ ಯಾರ ಸತ್ರ ಅವ್ರಿಗೇನು. ಈಗಿನ ಕಾಲದಾಗ ಯಾವ ಪೊಲೀಸ್ ಬೇಗ ಬರ್ತಾರೆ ಹೇಳಿ? ನೀವು ಎತ್ತಾಕೊಂಡು ಹೋಗಿ ಮೇಡಮ್, ಬರ್ತಾರೆ.
ಅಯ್ಯೋ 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 ಪಾಪ ಸುಂದ್ರ, ಅಯ್ಯೋ ಅಯ್ಯೋ ಮಗನೇ, ನಾನೆಂಥ ಪಾಪಿನೋ, ನಿನ್ನನ್ನು ಬಿಟ್ಬಿಟ್ಟು ನಾನು ಒಬ್ಳೆ ಓಡೋದ್ನಲ್ಲೋ, ನಿನ್ಗಿಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲೋ ಪಾಪ. ಕಣ್ಬಿಡು ಮಗನೇ, ಕಣ್ಬಿಡು, ಇನ್ನೊಂದ್ಸರಿ ಇಂಥ ಕೆಲಸ ಮಾಡಕ್ಕೆ ಹೇಳಲ್ಲ ಬಿಡು ಪಾಪ, ಕಣ್ಬಿಡು. ಅಯ್ಯೋ ನನ್ನ ಮಗ, ಅಯ್ಯೋ ನನ್ನ ಮಗ.
ಲಕ್ಷ್ಮಿ, ಇವಮ್ಮ ಅಳ್ತಿರೋದ್ ಗೊಳ ಆಡ್ತಿರೋದ್ ನೋಡಿದ್ರ ಕಣ್ಣಾಗ ನೀರ್ ಹಂಗೆ ಬರ್ತಾವೆ ಕಣೆ. ಅಯ್ಯೋ ಒಟ್ಟರಿತ್ತೆ ನೋಡು, ಮಗ ಮಗನೇ ಹೆಂಗಾರು ಮಾಡ್ಲಿ, ಒಂಬತ್ತು ತಿಂಗಳು ಎತ್ತಿರೊಳಗ ಕಷ್ಟ ಏನು ಅಂತ ಗೊತ್ತಿರ್ತಾವ ನೋಡು, ಹೆಂಗ್ ಅಳ್ತಾವಳೆ ಪಾಪ. ಹ್ಞೂ ಕಣ್ಕೊಂಡಕಯ್ಯೋ, ನನ್ಗೆ ಗೊತ್ತಿದ್ರು ಇವ್ರೇನೆ ಮಾಡೋರೆ ಅಂತ ನನ್ ಪಾಡಂಗ ಸುಮ್ನಿದ್ರೆ ಇವನಿಯೇ ನಮ್ಮ ಗಡ್ಡಪ್ಪನೇ ಬಿಟ್ಬಿಟ್ಟಿತ್ತು. ಯಾಕಾದ್ರೂ ಬಿಟ್ಟು ಅನ್ನಂಗಾಗೈತ್ ನೋಡು. ನನ್ನಿಂದಾಗಿ ಇಬ್ರು ಜೀವನ ಹೆಂಗಾಗ್ಬಿಡ್ತು. ಇವ ಇದಂಗ ಹುಚ್ಚಿ ಹಿಡ್ದಿರ್ಲಿಲ್ಲ, ಏನಿಲ್ಲ, ಬೇಸಿದ್ದ ತಲೆ ಪೆಟ್ಟು ಬಿದ್ದೈತಿ. ಅಯ್ಯೋ ಫಸ್ಟ್ ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗ್ರಕ್ಕೋ, ಹಾಕೋ ಆಂಬುಲೆನ್ಸ್ ಅಣ್ಣ ಹಾಕೋ, ಕರ್ಕೊಂಡ್ ಹೋಗ್ರಕ್ಕ ಫಸ್ಟ್. ಅವ ಇದಂಗ ಏನಾಗೈತೆ ನೋಡ್ರಕ್ಕ, ಹಾಕೋ ಹಾಕೋ.
ಉರ್ಪೇಶ್ ಅವರೇ, ಇವರು ಬರ್ತಾರೋ ಬರಲ್ಲ ಪೊಲೀಸರು? ಏನು ಸತ್ ಮೇಲೆ ಬರ್ತಾರೇನೋ. ನಡೀರಿ, ಬೇಕಾದ್ರೆ ಸ್ಟೇಷನ್ ಹತ್ರ ಕರ್ಕೊಂಡ್ ಬರ್ತಾರೆ. ಫೋನಲ್ಲಿ ವಿಡಿಯೋ ಆನ್ ಮಾಡಿ ಮಾಡಿ ಇಟ್ಬಿಡಿ, ಮೊಬೈಲ್ಗೆ ಇದು ಕ್ಯಾಮ್ರಾ ಆನ್ ಮಾಡಿಬಿಡಿ, ಬ್ಯಾಕ್ ಕ್ಯಾಮ್ರಾ ಅಂದ್ರೆ ಇದ್ರಾಗ ಇಟ್ಟಿರಲ್ಲ ಆಂಬುಲೆನ್ಸಾಗ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿಬಿಡಿ. ಪ್ರತಿಯೊಂದು ರೆಕಾರ್ಡ್ ಆಗ್ತಾವ. ಅವ್ರು ಇನ್ನೂ ಬಂದಿರಲಿಲ್ಲ ಪೊಲೀಸರು, ಲೇಟ್ ಆಗಿದೆ ಅಂತೇಳಿ ಕರ್ಕೊಂಡು ಹೋಗೋಕಿರ್ತಾವೆ. ಆನ್ ಮಾಡಿಬಿಡಿ, ಕರ್ಕೊಂಡು ಹೋಗೋಣ. ಸರಿ ಏನಾ, ಪಟ ಪಟ ಇದು ತಗೊಂಬನ್ನಿ ಚೇರು, ಎತ್ಕೊಂಡು ಹೋಗೋಣಂತೆ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನಂತ ಎತ್ತ ತಾಯಿ ಯಾರಿಗೂ ಇರಬಾರ್ದಪ್ಪೋ. ನನ್ನ ಮಗಂಗೆಂತ ಕೆಟ್ಟ ಕೆಲಸ ಹೇಳ್ಕೊಟ್ಬಿಟ್ಟು ನನ್ನ ಮಗು ನಿಂತ ಸ್ಥಿತಿಲಿ ನೋಡುವಂಥ ಪರಿಸ್ಥಿತಿ ಬಂತಪ್ಪ ನನಗೆ. ನನ್ನ ಮಗಿಲ್ಲೋ ಭಗವಂತ, ನನ್ನ ಮಗ, ನನ್ನ ಮಗ, ನಂಗೆ ನನ್ನ ಮಗ ಬೇಕು, ನನ್ನ ಮಗ ಬೇಕು. ಅಯ್ಯೋ ಭಗವಂತ, ನನ್ನನ್ನು ಕರ್ಕೊಂಬಿಡು, ನನ್ನ ಮಗಂಗೆ ಜೀವ ಉಳಿಸು. ಹಿಂಗಾಗುತ್ತಂತ ನಾನು ಅನ್ಕೊಂಡಿದ್ದಿಲ್ಲ ಕಲ ಪಾಪ. ಕಣ್ಬಿಡ್ಲು ಬಿಡ್ಲು, ಅಯ್ಯೋ ಕಣ್ಬಿಡ್ದಂಗೆ ಮಲ್ಕೊಂಡಿದ್ಯಲ್ಲೋ ಪಾಪ.
ಸೌಂದರ್ಯಕ್ಕ ಸೌಂದರ್ಯಕ್ಕ ಸಮಾಧಾನ ಮಾಡ್ಕ, ಅವರು ಡಾಕ್ಟರ್ ಕರ್ಕೊಂಡು ಹೋಯ್ತಾರಂತ. ನಡಿ, ನಾವ್ ಆ ಕಡೆ ನಿಂತ್ಕೋಣ, ನಾವ್ ಯಾಕೆ ಅವ್ರಗ ಅಡ್ಡ ಮಾಡೋದು? ನೀನು ಹೋಗುವಂತೆ ಆ ಕಡೆ ನಿಂತ್ಕ, ಅವ್ರು ಎತ್ಕೊಂಡು ಹೋಗೋವರೆಗೂ ಒಂಚೂರು.
ಅಯ್ಯೋ ಲಕ್ಷ್ಮಕ್ಕೋ, ನಾನು ನಿನ್ಗಷ್ಟನೇ ಮಾಡಿದ್ರು ನೀ ನನ್ನ ಎತ್ತಕ್ಕೆ ಬಂದಿದ್ಯಲ್ಲಕ್ಕೋ, ನಿನ್ನಗೆ ನಾನು ಕೈ ಮುಗಿಬೇಕಕ್ಕೋ. ನನ್ನ ಪರಿಸ್ಥಿತಿ ಯಾರಿಗೂ ಬರ್ಬಾರ್ದಕ್ಕೋ. ನೋಡಿದ್ರ ಊರ್ ಮಂದಿನೆಲ್ಲ ಎದ್ರ ಕಣ್ಣಿ ನನ್ನ ಪರವಾಗಿ ನಿಂತಿದ್ಯಲ್ಲಕ್ಕ. ನಾನೆಷ್ಟು ಒಬ್ರು ಮನೆ ಹಾಳಾಲಿ ಅಂತ ಕುತ್ಕೊಂಡೆ, ಆದ್ರೆ ನೀನು ನಮ್ಮ ಮನೆ ಉದ್ಧಾರ ಆಗಲಿ ಅಂತ ಕಾಯ್ತಿಯಲ್ಲಕ್ಕೋ. ಇಂಥ ಗೆಳ್ತೀನಿ ನಾನು ಹಿಂಗೆ ಮಾಡ್ಬಿಟ್ನಲ್ಲಕ್ಕೋ. ನಾನು ಇನ್ನೊಂದ್ಸರಿ ಇಂಥ ಕೆಟ್ಟ ಕೆಲಸ ಮಾಡಲ್ಲಕ್ಕೋ, ಯಾವ ಜೀವನದಾಗೂ ಮಾಡಲ್ಲ. ಈಗಲೇ ಅನುಭವ ಗೊತ್ತಾಗ್ಬಿಟ್ಟೈತಕ್ಕ, ಇನ್ನು ಯಾರಿಗೂ ಮಾಡಕ್ಕೆ ಹೋಗಲ್ಲ ಹೋಗಲ್ಲ ಹೋಗಲ್ಲ.
ಅಯ್ಯೋ ಸೌಂದರ್ಯಕ್ಕ, ಜೀವನದಾಗ ಇವೆಲ್ಲ ಇರ್ತಾವ. ಹಾ, ಯಾವೊಬ್ರಂಗ್ ಕಂಡ್ರೆ ಒಬ್ರು ಆಗದೆ ಇರೋದು ಮಾಡದೇ ಇರೋದು ಪ್ರತಿಯೊಂದು ಇರ್ತಾವ. ಸರ್ಕ ಅತ್ತಾಗ, ಆಮ್ಯಾಗ ನಿನ್ ಮಗಂಗೆ ಇನ್ನ ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ಟದು, ಕರ್ಕೊಂಡು ಹೋಯ್ತಾರ, ನಡಿಯತ್ತಾಗ ಹೋಮ.
ಮೇಡಮ್, ಆ ಕಡೆ ನಿಂತ್ಕೊಳ್ಳಿ ಸ್ವಲ್ಪ, ನಮಗೆ ಅವ್ರನ್ನ ಬಾಡಿನ ತೊಗೊಂಡೋಗ್ಬೇಕು, ಸ್ವಲ್ಪ ರಿಸ್ಕ್ ಆಗುತ್ತೆ, ಆ ಕಡೆ ನಿಂತ್ಕೊಳ್ಳಿ ಮೇಡಮ್. ಅಯ್ಯಯ್ಯೋ, ಬಾಡಿ ಅಂತವ್ರೆ ಕಣ್ ಲಕ್ಷ್ಮಕ್ಕೋ, ನನ್ನ ಮಗ ಸತ್ತೋಗ್ಬಿಟ್ನಕ್ಕೋ. ಅಕ್ಕೋ ಹೇಳಕ್ಕೋ, ಏನಂತ ಹೇಳಕ್ಕೋ, ನನ್ನ ಮಗ ಸತ್ತೋಗ್ಬಿಟ್ನಕ್ಕೋ. ಅಕ್ಕ ನಿನ್ನ ಕಾಲು ಬೀಳ್ತೀನಿ ಹೇಳ್ರಕ್ಕೋ, ನನ್ನ ಮಗ ಸತ್ತೋಗ್ಬಿಟ್ನ ಬತ್ಕೊನೆ ಹೇಳ್ರಕ್ಕೋ. ಅಕ್ಕ ಬಾಡಿ ಅಂತವ್ರೆ, ಬಾಡಿ ಅಂತ ನನ್ನ ಮಗ ಸತ್ತೋಗ್ಬಿಟ್ನಕ್ಕ. ಅಯ್ಯೋ ಮೇಡಮ್ ಅವರೇ, ನೀವೆಂತ ಮಾತಾಡೋದು? ನಾವು ಹೇಳಿದ್ದು ಬಾಡಿ ಅಂದ್ರ ಹೌದು, ತಲೆ ಏಟಾಗಿದೆಯಲ್ಲ ಅದಕ್ಕೆ ಅವ್ರು ಇನ್ನೂ ಸತ್ತಿದಾರೋ ಬದುಕಿದಾರೋ ಗೊತ್ತಿಲ್ಲ. ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ಮೇಲೆ ಚೆಕ್ ಮಾಡೋಣ. ನೀವು ಈಗಲೇ ಡಿಸಿಷನ್ ತಗೋಬೇಡಿ ಮೇಡಮ್, ಬದುಕ್ತಾರೆ, ಏನೂ ಆಗಲ್ಲ. ಹಿಂದೆ ಸರ್ಕೊಳ್ಳಿ ಸ್ವಲ್ಪ. ಇದು ಅವ್ರನ್ನ ಚೇರ್ ಮೇಲೆ ಹಾಕೊಳ್ಳೋದ ಮೇಡಮ್? ತೊಗೊಂಬಂಬಿಡ್ಲಾ? ಉರ್ಪೇಶ್ ಅವರೇ, ಇನ್ನೂ ಏನು ಮಾಡ್ತಿದ್ದೀರಾ? ಹೋಗಿ ತೊಗೊಂಬರೋಗಿ ಅದನ್ನ ಚೇರ್ನ ಎತ್ಕೊಂಡು ಹೋಗೋಣಂತೆ, ಬೇಗ ಬೇಗ ತರೋಗಿ. ಅಯ್ಯೋ ಲಕ್ಷ್ಮಕ್ಕೋ, ನನ್ನ ಮಗಂಗಿಂತ ಗತಿ ಬರಬಾರ್ದಿತ್ತಕ್ಕೋ. ಇಂಥ ತಾಯಿ ಯಾರಿಗೂ ಬೇಡ ತಗ. ನನ್ನ ಮಗಂಗೆ ಏನೇ ಮಾಡ್ಬಿಟ್ಟ, ಇಂಥ ತಾಯಿ ಯಾರಿಗೂ ಬರಬಾರ್ದಕ್ಕೋ, ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ನನ್ನ ಮಗಂಗೆ ಬಂತಲ್ಲಕ್ಕೋ. ಮೇಡಮ್ ಮೇಡಮ್ ಚೇರು ವರ್ಕ್ ಆಗ್ತಿಲ್ಲ, ನಡೀರಿ ಹಂಗೆ ಕರ್ಕೊಂಡು ಹೋಗೋಣ, ಎತ್ಕೊಂಡು ಹೋಗೋಣ. ಅಯ್ಯೋ ಹೌದಾ ಉರ್ಪೇಶ್ ಅವರೇ, ಬನ್ನಿ ಬನ್ನಿ, ಬೇಗ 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 ಬನ್ನಿ. ಉರ್ಪೇಶ್ ಅವರೇ, ಒಳಗಡೆ ಬೇಸ್ ಮಲಗಿಸಿ ಮಲಗಿಸಿ ಅವ್ರನ್ನ. ಹಾಂ ನಡೀರಿ ಹೋಗೋಣ. ಮೇಡಮ್ ಪೇಷಂಟ್ ಕರೆಯೋರು ಯಾರು ಬರ್ತೀರಾ? ಬೇಗ ಹತ್ತಿ ಮೇ ಗಾಡಿಗೆ, ನಡೀರಿ ಹಾಸ್ಪಿಟ್ಲಿಗೆ ಹೋಗೋಣ.
ಮೇಡಮ್ ಮೇಡಮ್ ಅವ್ರ ತಾಯಿ ಬರ್ತಾರೆ ಮೇಡಮ್. ಅಕ್ಕ ಹೋಗಕ್ಕ, ನಾನು ಬರ್ತೀನಿ ಹಿಂದೆನೆ, ನಮ್ಮ ಅಯ್ಯಪ್ಪನ ಕರ್ಕೊಂಡು ಗಾಡೀಲಿ ಬರ್ತೀನಿ, ನಡಿ ನಡಿ. ಮೇಡಮ್ ನಮ್ದು ಆ, ಇಲ್ಲೇ ನಮ್ಮ ಗಾಡಿನೂರಾಗ ಐತಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್, ಅಲ್ಲೇ ತಗೊಂಡೋಗ್ರಿ ಮೇಡಮ್. ಅಲ್ಲ ಆಗಿಲ್ಲ ಅಂದ್ರೆ ಬೇಕಾದ್ರೆ ಸ್ಟೇಷನ್ ಕರ್ಕೊಂಡು ಹೋಗಿದ್ರೆ ಆಯ್ತು, ನಡೀರಿ ಮೇಡಮ್.
ಹ್ಞೂ ಸರಿ ಮೇಡಮ್, ಬೇಗ ಬನ್ನಿ ಬನ್ನಿ. ಅವರು ಒಳಗಡೆ ಸ್ವಲ್ಪ ಸೆಟ್ ಮಾಡ್ತಿದ್ದಾರೆ ಅವ್ರನ್ನ ಕೂರ್ಸೋಕ್ಕೆ. ಹಾಂ ನಾವು ಗಾಡಿ ನಾನೇ ಗಾಡಿ ಓಡಿಸ್ತೀನಿ, ನನಗೂ ಬರುತ್ತೆ. ನಾನು ಲೈಸೆನ್ಸ್ ತೊಗೊಂಡಿದ್ದೀವಿ ಇಬ್ಬರು ಡ್ರೈವರು. ಬನ್ನಿ ಬನ್ನಿ, ಬೇಗ ನಾವು ಒಳಗಡೆ ಕಳಿಸಿ ಮೇಡಮ್. ಅಯ್ಯೋ ಲಕ್ಷ್ಮಕ್ಕೋ, ಇಂಥ ತಾಯಿ ಯಾರಿಗೂ ಸಿಗಬಾರ್ದಕ್ಕೋ. ನನ್ನ ಮಗುಗೆ ನಾನೇ ನೇತ್ ಕೆಲಸ ಮಾಡ್ಬಿಟ್ಟೆ, ನೇತ್ ಕೆಲಸ ಹೇಳ್ಕೊಟ್ನಲ್ಲಕ್ಕೋ ಲಕ್ಷ್ಮಕ್ಕ, ಇಂಥ ತಾಯಿ ಯಾರಿಗೂ ಸಿಗಬಾರ್ದಕ್ಕ.
ಅಯ್ಯೋ ಅಕ್ಕ, ಏನೂ ಆಗಕ್ಕಿಲ್ಲ ಹೋಗು, ನಿನ್ ಮಗಂಗೆ ಏನೂ ಆಗಲ್ಲ ಹೋಗು. ಯಾರಿಗೂ ಇಂಥ ಕಷ್ಟ ಬರಬಾರ್ದು ತಗೋ, ಏನು ಮಾಡೋಕ್ಕಾಗಕ್ಕಿಲ್ಲ. ಅಕ್ಕ ನೀನೇನ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ, ಹೋಗಕ್ಕ ಹೋಗಕ್ಕ, ನಾವು ಬರ್ತೀವಿ, ಹಿಂದೆನೆ ಬರ್ತೀವಿ ಹೋಗು.
ಅಲ್ಲ ಕಣಮಣಿ, ನಿನ್ನ ಸಹಾಯಕ್ಕೆ ನಾನು ಮೆಚ್ಚೆ ಬಿಡು, ನಾವೇ ಮಾಡಕ್ಕಿಲ್ಲ. ನೀನು ಎಷ್ಟು ಚೆನ್ನಾಗಿ ಅವ್ರನ್ನ ಕರ್ಕೊಂಬಂದು ಮಾಡ್ತಿ ನೋಡು, ಕೆಟ್ಟವ್ರಿಗೂ ಒಳ್ಳೇದು ಬಯಸ್ತಿ, ನಿನಗೆ ಒಳ್ಳೇದಾಗಬೇಕು ತಗೋ. ಭಗವಂತ ಅದಕ್ಕೆ ನಿನ್ನ ಚೆನ್ನಾಗಿಟ್ಟಿರೋದು.
ಹ್ಞೂ ಕಕ್ಕೋಯ್, ಯಾರು ಅನ್ಯಾಯ ಮಾಡಿದ್ರು ಅಂತ ನಾವು ಮಾಡೋಕ್ಕಾಗುತ್ತಾ? ಏನೂ ಆಗಕ್ಕಿಲ್ಲ ಬಿಡು. ಭಗವಂತ ನಾವು ಒಬ್ರಿಗ ಒಳ್ಳೇದಲ್ಲಿ ಅಂತ ಬಯಸುರ, ಕೆಟ್ಟವರೇ ಅಲ್ಲಿ ಒಳ್ಳೆಯವರೇ ಅಲ್ಲಿ ಬಯಸ್ಬೇಕು. ಅವ್ರು ಒಳ್ಳೆಯವರು, ಅವ್ರು ಕೆಟ್ಟವರು ಹುಡ್ತಾಗೇನ ಹೇಳ್ಕೊಂಡ ಬಂದಿರ್ತಾರ ನಾವು ಒಳ್ಳೆಯವರು ಕೆಟ್ಟವರು ಅಂತೇಳಿ. ಅವ್ರವ್ರ ತಂದೆ ತಾಯಿಗ ಅವ್ರ ಜೀವ. ಅವ ಅಣ್ಣಂಗೆ ಹೇಳಿ ಕರ್ಕೊಂಡು ಹೋಯ್ತೀನಿ, ಅವ ಅಣ್ಣನವ ನಮ್ಮ ಅಯ್ಯಪ್ಪನ್ಗೆ ಹೇಳಿ ಗಾಡಿಯಾಗ ಹೋಗಿ ಬರ್ತೀವಿ. ಇರು ಕಕ್ಕೋಯ್, ಹೋಗಿ ಬರ್ತೀವಿ.
ಹ್ಞೂ ಕಣಮಣಿಯೋ, ಫೋನ್ ಹಚ್ಚಿ ತಿಳ್ಸು ನಮ್ಗ ಏನಾಯ್ತು ಏನಿಲ್ಲ ಅಂತೇಳಿ, ಸರಿಯಾ?
ಹ್ಞೂ ಸರಿ ಕಕ್ಕ, ಆಯ್ತು, ನಾನು ಹೋಗಿ ಬರ್ತೀನಿ ಇರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.